Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಗೋಣಿಕೊಪ್ಪ ದಸರಾದಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ, ಇಬ್ಬರ ಮೇಲೆ ಪೊಲೀಸ್ ಕೇಸು ದಾಖಲು. ನವರಾತ್ರಿ ದಿನದಂದು ಕರ್ತವ್ಯನಿರತ ಪೊಲೀಸರಿಗೆ ಅಡ್ಡಿಪಡಿಸಿದ ಆರೋಪ. ವಿರಾಜಪೇಟೆ ಹಾಗೂ ಬಿರುನಾಣಿ ಮೂಲದ ಇಬ್ಬರ ಮೇಲೆ ಪ್ರಕರಣ ದಾಖಲು. ಗೋಣಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಪ್ರಕರಣ. ನಿಯಮ ಉಲ್ಲಂಘನೆ ಹಿನ್ನೆಲೆ ನಾಲ್ಕು ದಸರಾ ಮಂಟಪಗಳ ಮೇಲೆ ಪೊಲೀಸರ ಕಾನೂನು ಕ್ರಮ. ಯುವ ದಸರಾ, ಕಾಡ್ಲಯ್ಯಪ್ಪ, ಶಾರದಾಂಬ, ಸ್ನೇಹಿತರ ಬಳಗ ಮಂಟಪಗಳ ಮೇಲೆ ಪ್ರಕರಣ ದಾಖಲು. ಹೈಕೋರ್ಟ್ ಆದೇಶ ಉಲ್ಲಂಘನೆ ಹಿನ್ನೆಲೆ ನಾಲ್ಕು ಮಂಟಪಗಳ ಅಧ್ಯಕ್ಷರ ಮೇಲೆ ಕಾನೂನು ಕ್ರಮ. ನಿಯಮ ಮೀರಿ ಡಿಜೆ ಸೌಂಡ್ ಬಳಸದಂತೆ ಎಚ್ಚರಿಕೆ ನೀಡಿದ್ದ ಪೊಲೀಸ್ ಇಲಾಖೆ. ಪೊಲೀಸರ ಎಚ್ಚರಿಕೆಯನ್ನ ಲೆಕ್ಕಿಸದ ನಾಲ್ಕು ಮಂಟಪಗಳ ಅಧ್ಯಕ್ಷರುಗಳು ಕಾನೂನು ಪಾಲನೆಯನ್ನ ಧಿಕ್ಕರಿಸಿದ ಆರೋಪದಡಿಯಲ್ಲಿ ನಾಲ್ವರ ಮೇಲೆ ಕಾನೂನು ಕ್ರಮ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.